ಶರಣರಿಗೆಲ್ಲ ಶರಣಾರ್ಥಿ. ಭಟಕ್ತೆ ಭಟಕ್ತೆ ರಾಹ ಮಿಲ್ ಹಿ ಜಾಯೇಗಾ ಅಂತ ಹೇಳ್ತಾರೆ ಹಿರಿಯರು. ಎಷ್ಟೇ ಜೀವನದಲ್ಲಿ ಎಡರು ತೊಡರುಗಳಿದ್ದರೂ ಕೂಡ ನಾವು ಈ ಕೆಲಸ ಮಾಡೇ ಮಾಡ್ತೀವಿ ಅನ್ನೋ ಸಂಕಲ್ಪ ಶಕ್ತಿ ಇದ್ದಾಗ, ಅಥವಾ ಎಲ್ಲೋ ಹೋಗಿರ್ತೀವಿ, ಕಾಡಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ, ಆದರೆ ನಾವು ಅಲ್ಲಿಂದ ಹೊರಗಡೆ ಬಂದೇ ಬರ್ತೀವಿ, ಯಾವುದಾದ್ರೂ ಜಾಗ ಹುಡುಕಿ ಹುಡುಕ್ತೀವಿ ಅನ್ನುವಂಥ ಸಂಕಲ್ಪ ಶಕ್ತಿ ಅಪಾಯದಲ್ಲೂ ಕೂಡ ನಮ್ಮ ಜೊತೆಗೆ ಧೃತಿ ಇದ್ದಾಗ ಖಂಡಿತವಾಗಿ ಅದಕ್ಕೆ ದೈವ ಪ್ರೇರಣೆ ಕೊಡುತ್ತೆ. ನಮ್ಮ ಪ್ರಾಣಶಕ್ತಿನೇ ಅದಕ್ಕೆ ದೈವಿ ಸ್ವರೂಪದಲ್ಲಿ ನಿಂತು ಅದಕ್ಕೆ ಬಲವಾದ ಒಂದು ಶಕ್ತಿಯನ್ನು ಕೊಟ್ಟು ಆ ದಾರಿಯನ್ನು ಹುಡುಕಿಕೊಳ್ಳೋಕ್ಕೆ ನಮಗೆ ಅನುಕೂಲ ಮಾಡಿಕೊಡುತ್ತೆ ಅಲ್ವಾ? ಅದು ಬಿಟ್ಟು ಮನೆಯಲ್ಲೇ ಕೂತು ನೂರೆಂಟು ಮಾತಿನಲ್ಲೇ ನಾನು ಎಲ್ಲವನ್ನೂ ಮಾಡಿಬಿಡ್ತೀನಿ, ನನಗೆ ಖಂಡಿತ ಯಾವುದೇ ದಾರಿ ಸಿಕ್ಕಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ದೊಡ್ಡ ಶಿಖರವನ್ನು ಗುರಿಯಾಗಿ ಇಟ್ಕೊಂಡು ಅದನ್ನು ಹತ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡಾಗ ಕಡೆ ಪಕ್ಷ ಯಾವುದಾದ್ರು ಚಿಕ್ಕ ಪುಟ್ಟ ಬೆಟ್ಟಗಳನ್ನಾದರೂ ಹತ್ತುವಂಥ ಭಾಗ್ಯ ಸಿಗುತ್ತೆ. ಏನೂ ಸಂಕಲ್ಪ ಶಕ್ತಿನೇ ಇಲ್ಲದೇ ಬರೀ ಒಣ ಮಾತಿನಲ್ಲೇ ನಮ್ಮ ಬೇಳೆಕಾಳನ್ನ ಬೇಯಿಸ್ಕೋತೀವಿ ಅಂತ ಎಷ್ಟೋ ಜನ ಅನ್ಕೋತಾ ಇರ್ತಾರೆ ಅಲ್ವಾ? ಅದರಿಂದ ಖಂಡಿತವಾಗಿ ಏನೂ ಸಾಧಿಸೋಕ್ಕೆ ಆಗೋದಿಲ್ಲ. ಯಾಕೆಂದರೆ ವೇದ ಏನು ಹೇಳುತ್ತೆ ಅಂದರೆ ಅಯಮೇವೋ ಹಸ್ತ ಭಗವಂತರಹ ಅಂತ ಹೇಳ್ತಾರೆ. ಅಯಮೇ ಹಸ್ತೋ ಭಗವಂತರಹ, ನಮ್ಮ ಕೈಗಳೇ ನಮಗೆ ಒಂದು ದೈವದ ಹಾಗೆ ಅಂತ ಅದರ ಅರ್ಥ. ಯಾಕೆಂದರೆ ಈ ಕೈಗಳೇ ರಚಿಸುವಂಥ ಕೃತಿಗಳು, ಬುದ್ಧಿಯಿಂದ ಬಂದಂಥ ಏನು ಒಂದು ನಮ್ಮ ಒಂದು ವಿಚಾರ ಶಕ್ತಿಗಳು, ಈ ಕೈಗಳು ಏನು ಬರಿತವೆ ಅದು ಇತಿಹಾಸ ಆಗುತ್ತೆ. ಅದು ಬಿಟ್ಟು ಬರೀ ಮಾತಿನ ಮತಿಹಾಸವನ್ನು ಬಿತ್ತರಿಸೋರಿಗೆ ಬುದ್ಧಿಗೇಡಿಗಳು ಅಂತ ಕರೀತಾರೆ. ಅಂದರೆ ಅವರು ಅಪಹಾಸ್ಯಕ್ಕೆ ಬೇಗ ಈಡಾಗ್ಬಿಡ್ತಾರೆ. ಶ್ರೀಕೃಷ್ಣ ಏನು ಹೇಳ್ತಾರೆ ಗೊತ್ತಾ? ಜುಬಾನ್ ಖರಾಬ್ ಹೋನಾ ದಿಮಾಕ್ ಖರಾಬ್ ಹೋನೆ ಕಾ ಪೆಹಲಿ ನಿಶಾನಿ ಅಂತ ಹೇಳಿಬಿಟ್ರು. ಅಂದರೆ ನಮ್ಮ ನಾಲಿಗೆ ಹುರುಳಿಲ್ಲದೆ ಮಾತಾಡೋದು ನಮ್ಮ ಬುದ್ಧಿ ಕೆಟ್ಟಿರೋದರ ಮೊದಲ ಸಂಕೇತ ಅಂತ ಹೇಳಿಬಿಟ್ರು. ಏನು, ಬುದ್ಧಿ ಕೆಟ್ಟಿರೋದರ ಮೊದಲ ಸಂಕೇತ. ಯಾಕೆಂದರೆ ನಮ್ಮ ಮಾತು ನಮ್ಮ ಬುದ್ಧಿಗೆ ಹಿಡಿದ ಕನ್ನಡಿ, ನಮ್ಮ ಕಣ್ಣು ಮನಸ್ಸಿಗೆ ಹಿಡಿದ ಕನ್ನಡಿ, ನಮ್ಮ ನಾಲಿಗೆ ನಮ್ಮ ಬುದ್ಧಿಗೆ ಹಿಡಿದ ಕನ್ನಡಿ. ಆದ್ದರಿಂದ ನಾವು ಮಾತನಾಡೋ ಮಾತಿನಲ್ಲಿ ಬಲ ಇಲ್ಲದೆ ಇದ್ದಾಗ, ಎಲ್ಲೋ ನಾಲ್ಕು ಮಾತುಗಳನ್ನ ಓದಿಕೊಂಡು ಅವರಿವರ ಮಾತುಗಳನ್ನ ಕೇಳಿಕೊಂಡು ನಾನು ಮಾತಾಡ್ಬಿಟ್ಟೆ ಜ್ಞಾನಿ ಅನ್ನೋ ಒಂದು ವರಸೆ ಇರುತ್ತಲ್ಲ, ಅಂಥವರು ಬಹಳ ಬೇಗ ಅಪಹಾಸ್ಯಕ್ಕೆ ಗುರಿಯಾಗ್ಬಿಡ್ತಾರೆ. ಆದ್ದರಿಂದ ಮಾತುಗಳ ಬಗ್ಗೆ ಬಹಳ ಎಚ್ಚರಿಕೆ ಇರಬೇಕು. ನಾವು ಮಾತು ಹುರುಳಿಲ್ಲದೆ ಆಡಿದ್ರೆ ಅದು ನಿಜಕ್ಕೂ ಅಪಹಾಸ್ಯಕ್ಕೆ, ಅವಮಾನಕ್ಕೆ ಈಡಾಗುತ್ತೆ ಅನ್ನೋ ಒಂದು ವಿಚಾರನ ಎಲ್ಲರೂ ತಿಳ್ಕೊಳ್ಳಿ. ಉದಾಹರಣೆಗೆ ನೋಡಿ, ನಿಮ್ಮ ಮನೆಯಲ್ಲಿ ಎಲ್ಲದಕ್ಕೂ ಅಂದರೆ ಸಾರಿಗೆ ಮತ್ತು ಪಲ್ಯಗಳಿಗೆ ಎಲ್ಲದಕ್ಕೂ ಒಗ್ಗರಣೆ ಹಾಕ್ತೀರ ಅಲ್ವಾ? ಒಗ್ಗರಣೆಯನ್ನು ಒಂದು ಹದದಲ್ಲಿ ಹಾಕಿದಾಗ ಕಡಲೆಬೇಳೆ ಎಷ್ಟು ಬೇಯಬೇಕು ಅಷ್ಟೇ ಬೇಯಬೇಕು, ಅತಿಯಾಗಿ ಕಪ್ಪಾಗಬಾರ್ದು ಅಲ್ವಾ? ಈರುಳ್ಳಿ ಎಷ್ಟು ಬೇಯಬೇಕು ಅಷ್ಟೇ ಬೇಯಬೇಕು, ಸೀದೋಗಬಾರ್ದು. ಎಲ್ಲೋ ಒಗ್ಗರಣೆ ಹಾಕಿ ಆ ಕಡೆ ಈ ಕಡೆ ನೋಡ್ತಾ ಒಗ್ಗರಣೆ ಸೀದು ಹೋದ ಒಗ್ಗರಣೆಯನ್ನೇನಾದ್ರು ಸಾರಿಗೆ ಹಾಕಿದ್ರೆ ಸಾರು ಕೂಡ ಕೊಲ್ಗೆಟ್ಟೋಗುತ್ತೆ. ಆ ಸಾರು ತಿನ್ನೋಕ್ಕೆ ಯಾರಿಗೂ ಮನಸ್ಸು ಬರಲ್ಲ. ಸಾರೇ ಇರ್ಬೋದು, ಉಪ್ಪಿಟ್ಟೇ ಇರ್ಬೋದು, ಏನಕ್ಕೆ ನೀವು ಒಗ್ಗರಣೆ ಹಾಕ್ತೀರಿ ಅದು ಸೀದು ಹೋಗಬಾರ್ದು. ಒಂದು ಅಂಗದಲ್ಲಿ ಇದ್ದಾಗ ಮಾತ್ರ ಅದಕ್ಕೆ ಬಹಳ ನಾಲಿಗೆಗೆ ರುಚಿ ಕೊಡುವಂಥ ಶಕ್ತಿ ಬರುತ್ತೆ. ಹಾಗೆ ನಾಲಿಗೆಯಲ್ಲಿ ನಾವು ಆಡುವ ಮಾತುಗಳು ಕೂಡ ಸರಿಯಾದ ರೀತಿಯಲ್ಲಿ ಇದ್ದಾಗ, ಅದು ಅನುಭವದಿಂದ ಬಂದಂಥ ಮಾತುಗಳು ಆಗಿದ್ದಾಗ, ಅಥವಾ ಅತಿಯಾದ ವಿವೇಚನೆಯಿಂದ ಜನರಿಗೆ ಅದನ್ನು ತಲುಪಿಸಲಿಕ್ಕೆ ಪ ಪ್ರಯತ್ನ ಮಾಡ್ತೀವಲ್ಲ, ಅಂಥ ವಿಚಾರಗಳು ಮಾತ್ರ ನಮಗೆ ಒಳ್ಳೆಯ ಒಂದು ಪಾತ್ರವನ್ನು ತಂದುಕೊಡ್ತಾರೆ. ಅದು ಬಿಟ್ಟು ಬರೀ ಮಾತುಗಳನ್ನು ಆಡಿ ನಾವು ಜನರನ್ನು ಗೆಲ್ತೀವಿ, ಜನರ ಮನಸ್ಸನ್ನು ಗೆಲ್ತೀವಿ ಅನ್ನೋದು ಖಂಡಿತ ಸುಳ್ಳು ಅಂತ ಹೇಳ್ತಾ, ನೀವು ಈ ವಿಚಾರವನ್ನು ಸರಿಯಾಗಿ ತಿಳ್ಕೊಂಡು ಇದನ್ನು ಪಾಲಿಸಿ, ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ನೋಡಿ, ಇದರಿಂದ ಏನಾದರೂ ಕಲ್ತ್ಕೊಂಡಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳ್ತಾ ಇಂದಿನ ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಶರಣಾರ್ಥಿ.